ನಮಸ್ಕಾರ, welcome to Asha's Kitchens and vlogs. ಇವತ್ತು ದಿಢೀರನೆ ಮಾಡುವ ಒಂದು ಅದ್ಭುತ ದೋಸೆ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಹಾಗಾದರೆ ಬನ್ನಿ, ದೋಸೆ ಹೇಗೆ ಮಾಡೋದು ಮತ್ತು ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ತಿಳ್ಕೊಳ್ಳೋಣ. ಇಲ್ಲಿ ನಾನು ಸೂಜಿ ರವೆ ಹಾಗೂ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಎಲ್ಲ ಮೂರು ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಹಾಗೂ ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಹಾಗೂ ಜೀರಿಗೆ ಆಪ್ಷನಲ್, ನಿಮಗೆ ಇಷ್ಟ ಆದರೆ ತಗೊಳ್ಳಿ, ಇಲ್ಲಾಂದರೆ ಬೇಡ. ಬಟ್ ರುಚಿ ತುಂಬ ಚೆನ್ನಾಗಿರುತ್ತೆ ಅವೆರಡು ಹಾಕೋದ್ರಿಂದ. ಈಗ ಮೂರು ಸಮ ಪ್ರಮಾಣದಲ್ಲಿ ತಗೊಂಡಿದ್ದಂತಹ ಹಿಟ್ಟನ್ನು ಒಂದು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಹಸಿಮೆಣಸಿನ್ಕಾಯಿ ಹಾಗೂ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ಇದು ತರಿ ತರಿ ಇರಬಾರ್ದು, ನುಣ್ಣಗೆ ರುಬ್ಕೊಳ್ಳೋಣ. ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಈ ಥರ ನುಣ್ಣಗೆ ರುಬ್ಬಿದ ಮಿಶ್ರಣವನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ದೋಸೆ ಹಾಕೊಳ್ಳೋಣ ಅಷ್ಟೇ. ಇದು ತುಂಬ ಸಿಂಪಲ್, ತುಂಬ ಈಸಿ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಏನು ಮಾಡೋದು ಅಂತ ಯೋಚನೆ ಇರುತ್ತೆ ನಮ್ಮ ಹೆಣ್ಮಕ್ಳಿಗೆ, ತಾಯಂದಿರಿಗೆ ತುಂಬಾ ಟೆನ್ಷನ್ ಇರುತ್ತೆ ಬೆಳಗ್ಗೆ ಹೊತ್ತು ಏನು ಟಿಫನ್ ಮಾಡೋದು ಅಂತ. ನಾವೆಲ್ಲ ನೈಟಲ್ಲೇ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ ಬೆಳಗ್ಗೆ ಹೊತ್ತು ಏನು ಟಿಫನ್ ಮಾಡೋದು ಅಂತ. ಆ ಥರ ಅನ್ಪ್ಲ್ಯಾನ್ಡ್ ಇದ್ದಾಗ ಈ ಥರ ದಿಢೀರಂತ ದೋಸೆ ಮಾಡಿ ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿ ಕೂಡ. ಜಸ್ಟ್ 10 ಮಿನಿಟ್ಸಲ್ಲಿ ಮಾಡಿ ಮುಗಿಸ್ಬಹುದು. ಇದಕ್ಕೆ ಒಂದೇ ಥರ ಚಟ್ನಿ ತಿನ್ನೋದು ಅಲ್ಲದೆ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಕರ್ರಿ, ಕುರ್ಮಾ ಆ ಥರ ಮಾಡಿ ಅದಕ್ಕೆ ಇನ್ನೂ ತುಂಬ ರುಚಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ನೆನೆಸೋದು ಬೇಡ, ಫರ್ಮೆಂಟ್ ಮಾಡೋದು ಬೇಡ, ಹೋಲ್ ನೈಟ್ ಫರ್ಮೆಂಟೇಷನ್ಸ್ ಕೂಡ ಅಗತ್ಯ ಇಲ್ಲ. ಜಸ್ಟ್ 10-10 ನಿಮಿಷದಲ್ಲಿ ದಿಢೀರಂತ ಬ್ರೇಕ್ಫಾಸ್ಟ್ ರೆಡಿ. ಬೆಳಗ್ಗೆ ಹೊತ್ತು ತುಂಬ ಟೆನ್ಷನ್ ಇರುತ್ತೆ ತಾಯಂದಿರಿಗೆ, ಏನು ಟಿಫನ್ ಮಾಡೋದು, ಏನು ಮಾಡೋದು ಅಂತ. ಆ ಥರ ಟೈಮಲ್ಲಿ ನಾವು ನೈಟಲ್ಲಿ ಪ್ಲ್ಯಾನ್ ಮಾಡಿರಲ್ಲ. ಸೊ ಆ ಥರ ಟೈಮಲ್ಲಿ ಅನ್ಪ್ಲ್ಯಾನ್ಡಾಗಿ ದಿಢೀರಂತ ಈ ಥರ ದೋಸೆ ಮಾಡಿ, ತುಂಬ ಈಸಿ ಮಾಡೋದು, ತುಂಬಾ ಸುಲಭ.
ಹಾಗೂ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್, ಮನೆಯಲ್ಲೇ ನಮಗೆ ಸಿಗುವಂಥ ಅತಿ ಸುಲಭವಾಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸಲ್ಲಿ ನಾವು ಮಾಡಬಹುದಾದಂಥ ರುಚಿಯಾದ ದೋಸೆ ಇದು. ತುಂಬ ಈಸಿ ಮಾಡೋದು, ಸಾಫ್ಟಾಗಿರುತ್ತೆ, ಕ್ರಿಸ್ಪಿನೆಸ್ ಕೂಡ ಇರುತ್ತೆ, ಎಲ್ಲ ಕಂಬೈನ್ಡ್ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಸಮಯ ಇದ್ದಾಗ ಒಂದು ಸಲ ನನ್ನ ಚಾನಲ್ನ ವಿಸಿಟ್ ಮಾಡಿ. ಅಲ್ಲಿ ನೀವು ವಿವಿಧ ಬಗೆಯ ತಿನಿಸುಗಳು, ದೋಸೆ, ವಿವಿಧ ಬಗೆಯ ದೋಸೆಗಳು, biscuits, cakes, biryani, kebabs, fish ಈ ಥರ ವಿವಿಧ ಬಗೆಯ ತಿನಿಸುಗಳು ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. Thank you.